Darshan ಹಾಗೂ Pavitra Gowda ಮಧ್ಯೆ ಯಾವುದೇ ಸಂಬಂಧ ಇರಲಿ, ಆದರೆ ಅದು ಏನು ಸಂಬಂಧ ಅಂತ ತನಿಖೆ ಆಗ್ಲೇಬೇಕು ಎಂದು ನಿವೃತ್ತ ಪೊಲೀಸ್ ಅಧಿಕಾರಿ ಒತ್ತಾಯಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇನ್ನೂ ಸುದ್ದಿಯಲ್ಲಿದೆ. ಕೊಲೆ ಆರೋಪದಲ್ಲಿ ದರ್ಶನ್, Pavitra Gowda ಹಾಗೂ ಗ್ಯಾಂಗ್ ಅರೆಸ್ಟ್ ಆಗಿದ್ದು, ಅವರ ನ್ಯಾಯಾಂಗ ಬಂಧನವನ್ನು ವಿಸ್ತರಿಸಲಾಗಿದೆ. ಇತ್ತ ಪೊಲೀಸರು ತ್ವರಿತ ರೀತಿಯಲ್ಲಿ ತನಿಖೆ ನಡೆಸುತ್ತಿದ್ದಾರೆ. ಈ ಮಧ್ಯೆ ನಿವೃತ್ತ ಪೊಲೀಸ್ ಅಧಿಕಾರಿ ಬಸವರಾಜ್ ಮಾಲಗತ್ತಿ ಈ ಒಂದು ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ. Pavitra Gowda ಹಾಗೂ ದರ್ಶನ್ ಸಂಬಂಧ ಬಗ್ಗೆ ತನಿಖೆ ಮಾಡಲೇಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ. Pavitra Gowda ವಿಚಾರವಾಗಿಯೇ ರೇಣುಕಾಸ್ವಾಮಿ ಕೊಲೆ ಆಗಿದೆ. ಹೀಗಾಗಿ ಅವರಿಬ್ಬರ ನಡುವೆ ಏನ್ ಸಂಬಂಧ ಇದೆ ಅನ್ನೋದು ತನಿಖೆ ಮಾಡ್ಲೇಬೇಕು. ಲೀಗಲ್ ಇರ್ಲಿ, ಇಲ್ಲೀಗಲ್ ಇರ್ಲಿ, ದಾಖಲೆಯಲ್ಲಿ ಇವರಿಬ್ಬರ ಸಂಬಂಧ ಇಂಥದ್ದು, ಈ ಕಾರಣಕ್ಕೆ ಈ ರೀತಿ ಆಗಿದೆ ಅಂತ ದಾಖಲೆಯಲ್ಲಿ ತರಬೇಕು ಎಂದಿದ್ದಾರೆ. ಈ ಪ್ರಕರಣಕ್ಕೆ ಇವರಿಬ್ಬರ ಸಂಬಂಧ ಬಗ್ಗೆ ಉಲ್ಲೇಖಿಸುವುದು ಇಂಪಾರ್ಟೆಂಟ್. Pavitra Gowda ಅಕ್ಕಪಕ್ಕ ಮನೆಯವರು, ಸಿಬ್ಬಂದಿ ಎಲ್ಲರನ್ನೂ ವಿಚಾರಿಸುತ್ತಾರೆ. Pavitra Gowda ಮನೆಯಲ್ಲಿ ದರ್ಶನ್ ವಸ್ತುಗಳು ಏನೇ ಸಿಕ್ಕರೂ ಸಾಕ್ಷ್ಯವೇ ಎಂದು ಹೇಳಿದ್ದಾರೆ. ಫೋನ್ ಕರೆ ಹಾಗೂ ಸಂದೇಶಗಳು ಪರಿಶೀಲಿಸಿದಾಗ ಅವರಿಬ್ಬರ ಸಂಬಂಧದ ಬಗ್ಗೆ ತಿಳಿಯುತ್ತೆ. ಇದು ಟೆಕ್ನಿಕಲ್ ಎವಿಡೆನ್ಸ್.